ಪಕ್ಷದ ಕೈ ತಪ್ಪುತ್ತಾ ಮಂಡ್ಯ ಸೀಟು ಅನ್ನುವಂತಹ ಪ್ರಶ್ನೆ ಇದೆ. ಸುಮಲತಾ ಪ್ರಧಾನಿಯ ಭೇಟಿಯ ಬೆನ್ನಲ್ಲೇ ಈಗಾಗಲೇ ಜೆಡಿಎಸ್ ನಾಯಕರಲ್ಲಿ ಟೆನ್ಷನ್ ಕೂಡ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಒಟ್ಟಾಗಿ ಕೆಲಸವನ್ನ ಮಾಡೋಣ ಅಂತ ಹೇಳಿ ಮೋದಿಯವರು ಹೇಳಿದ್ದಾರಂತೆ. ಮತ್ತೆ ಸುಮಲತಾ ಅವರಿಗೆ ಟಿಕೆಟ್ ಕೊಟ್ರೆ ಜೆಡಿಎಸ್ ಕತೆ ಏನು ಅನ್ನುವಂತಹ ಚಿಂತೆ ಇದೀಗ ಜೆಡಿಎಸ್ಗೆ. ಜೆಡಿಎಸ್ನ ಹೃದಯದಂತಿರುವಂತಹ ಮಂಡ್ಯ ಏನು ದಳದ ಹಿಡಿತದಲ್ಲಿದೆ ಈ ಒಂದು ಕ್ಷೇತ್ರ. ಸುಮಲತಾ ಅವರಿಗೆ ಮತ್ತೆ ಟಿಕೆಟ್ ಸಿಕ್ಕರೆ ಜೆಡಿಎಸ್ ಭವಿಷ್ಯಕ್ಕೆ ಕುತ್ತಾಗತ್ತಾ ಹಾಗಿದ್ರೆ? ಯಾಕಂತಂದ್ರೆ ಒಂದ್ ರೀತಿಯಾಗಿ ಭದ್ರಕೋಟೆಯ ರೀತಿಯಾಗಿ ಇರುವಂತದ್ದು, ಜೆಡಿಎಸ್ನ ಭದ್ರಕೋಟೆಯ ರೀತಿಯಾಗಿ ರಾಮನಗರ, ಮಂಡ್ಯ ಈ ರೀತಿಯಾದಂತಹ ಕ್ಷೇತ್ರಗಳು. ಇನ್ನು ಸುಮಲತಾ ಅವರಿಗೆ ಬಿಟ್ಕೊಟ್ಬಿಟ್ರೆ ಒಂದ್ ರೀತಿಯಾಗಿ ಅವರ ಕ್ಷೇತ್ರವನ್ನೇ ಬಿಟ್ಕೊಟ್ಟಂಗೆ. ಮಂಡ್ಯ ಟಿಕೆಟ್ ಜೆಡಿಎಸ್ಗೆ ಸಿಗದಿದ್ರೆ ದೊಡ್ಡ ಮಟ್ಟದ ಮುಖಭಂಗ ಏನಾದ್ರೂ ಆಗತ್ತಾ? ಮೈತ್ರಿಯಿಂದಾಗಿ ಜೆಡಿಎಸ್ಗೆ ಕಳೆದು ಹೋಗುವಂತಹ ಟೆನ್ಷನ್ ಶುರುವಾಗಿದೆ. ಮಂಡ್ಯ ಸೀಟ್ ಪಡಿಬೇಕು ಅಂತ ಹೇಳಿ ದಳಪತಿಗಳು ಪಟ್ಟನ್ನ ಹಿಡಿದಿದ್ದಾರೆ. ಆದ್ರೆ ಸುಮಲತಾ ಅವರಿಗೆ ಪ್ರಧಾನಿಯ ಅಭಯ ಕೂಡ ಇರೋದ್ರಿಂದಾಗಿ ಈ ಒಂದು ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಸರ್ವೇ ಸಾಮಾನ್ಯ ಟೆನ್ಷನ್ ಶುರುವಾಗಿದೆ. ಮತ್ತೊಂದು ಕಡೆ ಮಂಡ್ಯ ಟಿಕೆಟ್ ಉಳಿಸ್ಕೊಳ್ಬೇಕು ಅಂತ ಹೇಳಿ ಸ್ಥಳೀಯ ಬಿಜೆಪಿಗರು ಕೂಡ ಪಟ್ಟನ್ನ ಹಿಡಿದಿದ್ದಾರಂತೆ. ಕೆರಗೋಡು ಧ್ವಜ ಪ್ರಕರಣದ ಲಾಭವನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ಜೊತೆಗೆ ಗೆಲ್ಲಿಸುವಂತಹ ತಂತ್ರಗಾರಿಕೆಯನ್ನ ಕೂಡ ಈಗಾಗಲೇ ಮಾಡಿಕೊಂಡಿದ್ದಾರೆ. ಜೆಡಿಎಸ್ಗೆ ಟಿಕೆಟ್ ಕೊಟ್ಟರೆ ಮಾಜಿ ಸಚಿವ ನಾರಾಯಣಗೌಡ ಕೈ ಕೊಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಈಗಾಗಲೇ ಸಿಎಂ ಸಿದ್ದು ಭೇಟಿಯನ್ನ ಮಾಡಿದ್ದಾರೆ. ಈ ಒಂದು ಸುಳಿವನ್ನ ಕೂಡ ಕೊಟ್ಟಿರುವಂತದ್ದು ನಾರಾಯಣಗೌಡರು.